ಈಗಾಗಲೇ ನಾನು ಈ ಕಾಂಗ್ರೆಸ್ಸಿನ ಆಡಳಿತದಲ್ಲಿ ಜನ ಒಂದು ರೀತಿ ಈ ಬೆಲೆ ಏರಿಕೆಯಿಂದ ಬದುಕು ಒಂಥರ ದುಸ್ತರ ಆಗೋಗ್ಬಿಟ್ಟಿದೆ. ಅದರ ಪರಿಣಾಮವಾಗಿ ದಿನನಿತ್ಯದ ವಸ್ತುಗಳೇನಿದೆ, ತರಕಾರಿ ಇರ್ಬೋದು, ಹಣ್ಣಿರ್ಬೋದು, ದವಸ ಧಾನ್ಯಗಳಿರ್ಬೋದು, ಇವೆಲ್ಲ ಬೆಲೆ ಏರಿಕೆನೂ ಆಗಿದೆ ಪೆಟ್ರೋಲು ಮತ್ತು ಡೀಸೆಲ್ ಏರಿಕೆಯಿಂದ. ಮತ್ತು ರೈತರ ಹೆಸರಲ್ಲಿ ಮೋಸ ಮಾಡಿ ಹಾಲಿಂದ ಒಂದು ದರವನ್ನು ಎರಡು ಬಾರಿನೋ ಮೂರು ಬಾರಿ ರೈಸ್ ಮಾಡಿದ್ರು. ಪ್ರತಿ ಬಾರಿ ಹೇಳಿದಾಗ ರೈತರು ಕೊಡ್ತೀನಿ ಅಂತ ಹೇಳಿದ್ರು. ಹಾಲು ಬೇರೆ, ಮೊಸರು ಬೇರೆ, ರೈಸು. ಈಗ ಎಲ್ಲಿ ಯಾರು ಕೊಡ್ತಾರೆ ಅನ್ನೋದು ಇನ್ನೂ ಯಕ್ಷ ಪ್ರಶ್ನೆ. ಅದರಲ್ಲಿ ಎಷ್ಟು ಲೂಟಿ ಹೊಡಿತಾರೆ ಅನ್ನೋದನ್ನು ಇನ್ನೂ ನಮಗೆ ಗೊತ್ತಿಲ್ಲ. ಈ ರೀತಿ
ನಿಮ್ಮ ಜೊತೆ ಕೆಲಸ ಮಾಡಿದ್ದು ಬಹಳ ಖುಷಿ ಆಯಿತು. ನೀವೇ ಬೆಸ್ಟ್ ಬಾಸ್.
ಇಷ್ಟು ದಿವಸ ಮ್ಯಾನೇಜರ್ ಆಗಿದ್ದೆ, ಇನ್ನು ಮುಂದೆ ಬಾಸ್ ಆಗ್ತೀನಿ.
ಹೇಗೆ?
Boss Wallah.
Boss Wallah. Be the boss.
ಬೆಲೆ ಏರಿಕೆ ಬಿಸಿ ನಮ್ಮಲ್ಲಿ ನೋಡ್ತಾ ಇದ್ದೀರಿ. ಈಗಾಗಲೇ ಇತಿಹಾಸದಲ್ಲಿ, ಕರ್ನಾಟಕದ ಇತಿಹಾಸದಲ್ಲಿ 20 ತಿಂಗಳಲ್ಲಿ ಇಷ್ಟೊಂದು ಬೆಲೆ ಏರಿಕೆ ಮಾಡಿದಂಥ ಯಾರಾದರೂ ಧೀಮಂತ ಮುಖ್ಯಮಂತ್ರಿ ಇದ್ದರೆ ಅದು ಓನ್ಲಿ ಒನ್ Siddaramaiah ನವರು, ಮೂಡಾ Siddaramaiah ನವರು, ಓನ್ಲಿ ಒನ್ ಮೂಡಾ Siddaramaiah ನವರು ಅಷ್ಟು ಬೆಲೆ ಏರಿಕೆಯನ್ನು ಮಾಡಿದ್ದಾರೆ. ಆಸ್ತಿ ನೋಂದಾವಣೆ ನಾವಿದ್ದಾಗ ನಾನು ಕಡಿಮೆ ಮಾಡಿದೆ 10%, ಜನಗಳಿಗೆ ಹೆಲ್ಪ್ ಆಗಲಿ, ಬಡವರಿಗೆ ಹೆಲ್ಪ್ ಆಗಲಿ, ಮಿಡಿಲ್ ಕ್ಲಾಸ್ ಅವ್ರಿಗೆ ಅಂತೇಳಿ ನಾವು 10% ರೆಡ್ಯೂಸ್ ಮಾಡಿದ್ರಿ. ಇವರು 600% ಜಾಸ್ತಿ ಮಾಡಿದ್ದಾರೆ. ಆಸ್ತಿಯ ಗೈಡ್ಲೈನ್ಸು ಅದನ್ನು ಜಾಸ್ತಿ ಮಾಡಿದ್ರು, ಯಾಕೆಂದರೆ ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಬರ್ತೈತೆ ಅಂತ. ವಿದ್ಯುತ್ ಶುಲ್ಕ ಜಾಸ್ತಿ ಆಯಿತು, ಹಾಲು ಮೊಸರು ಜಾಸ್ತಿ ಆಯಿತು, ಪ್ರಯಾಣಿಕರ ಬಸ್ ದರ 15% ಜಾಸ್ತಿ ಆಯಿತು, ಮದ್ಯದ ದರ ಹೋಗ್ತಾನೇ ಇದೆ, ಮದ್ಯದ ದರ ಏರಿಕೆ ಆಗ್ತಾನೇ ಇದೆ, ಮದ್ಯದ ದರ, ಮೆಟ್ರೋ ದರ ಏರಿಕೆ ಆಯಿತು, ಸರ್ಕಾರಿ ಕಾಲೇಜುಗಳ ಪ್ರವೇಶ ಶುಲ್ಕ 10% ಜಾಸ್ತಿ ಆಯಿತು, ಬಿತ್ತನೆ ಬೀಜಗಳು 60% ಜಾಸ್ತಿ, ಎಲೆಕ್ಟ್ರಾನಿಕ್ ವಾಹನಗಳ ತೆರಿಗೆ ಕಡಿಮೆ ಇತ್ತು, ಅದಕ್ಕೆ 10% ಜಾಸ್ತಿ ಮಾಡಿದ್ರು, ಬಿಯರ್ ದರ 60% ಜಾಸ್ತಿ, ಪೆಟ್ರೋಲ್ ಡೀಸೆಲ್ ಮತ್ತೆ ಜಾಸ್ತಿ, ಕಾವೇರಿ ಕುಡಿಯುವ ನೀರು ಕಾಯ್ತಾ ಇದೆ, ಈಗ ಕಾಯ್ತಾ ಇದೆ ನೆಕ್ಸ್ಟ್ ಇದಕ್ಕೆ ಅದನ್ನು ಜಾಸ್ತಿ. ಈಗ ಕಸ ಪುಣ್ಯಾತ್ಮ ಈ DKShivakumar ಮತ್ತು ಈ Siddaramaiah ಕಸದಿಂದ ರಸ ತೆಗೆಯುವಂಥದ್ದು ಕಂಡಿಡ್ದವ್ರು ಇವರೊಬ್ಬರೇ. ಇಷ್ಟು ದಿನದಿಂದ ಕಸ ಅಂತ ಅದನ್ನೆಲ್ಲ ಬಿಸಾಕ್ಬಿಡ್ತಾ ಇದ್ರು. ಈ ಮನುಷ್ಯರು ಇವರಿಬ್ಬರು ಬಂದ ಮೇಲೆ ಕಸದಿಂದ ರಸ ತೆಗೆದು ಅದರಲ್ಲಿ ದುಡ್ಡು ಹೊಡೆಯೋದು, ಅದರಲ್ಲಿ ಕೋಟಿ ಕೋಟಿ ಲೂಟಿ. ಈಗ ಪ್ರತಿ ಮನೆಗೂ ಕೂಡ ಏನು ಗಾರ್ಬೇಜ್ ಸೆಸ್ ಇತ್ತು ಅದು ಡಬಲ್ ಮಾಡಿದ್ದಾರೆ. ಈಗ ಈ ಹೋಟ್ಲ್ಗಳು ಅಂತೂ ಇನ್ನೂ ಜಾಸ್ತಿ ಆಗ್ಬಿಟ್ಟಿದೆ, ಅದು 3 ಪಟ್ಟು ಜಾಸ್ತಿ ಆಗಿದೆ. ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ಖಾಲಿ ಇರೋದು ಗ್ರೌಂಡ್ಗಳು, ಗ್ರೌಂಡ್ ಖಾಲಿ ಇರೋ ಗ್ರೌಂಡ್ಗೂ ಕಸ ಕಸ. ಖಾಲಿ ಗ್ರೌಂಡ್ ಇದ್ರೆ ನಿಮ್ಮದು ಅದಕ್ಕೂ ಕಸ, ಖಾಲಿ ಸೈಟ್ ಇದ್ರೆ ಅದರಲ್ಲೂ ಕಸ, ಅದಕ್ಕೂ ಕಸ ಬೀಳ್ತೈತೋ ಇಲ್ಲೋ ಗೊತ್ತಿಲ್ಲ, ನಮಗೆ ಮಾಮೂಲಿ ಕೊಟ್ಬಿಡಿ. ನೀವು ಕಸ ಬಿದ್ದರೂ ಸರಿ ಬೀಳ್ದಿದ್ರು ಸರಿ. ಈಗೇನೋ ಮನೆಯೊಳಗೇನೋ ಕಸ ಬರುತ್ತೆ, ಎತ್ಕೊಂಬಂದು ಎಲ್ಲ ನಾವು ಕಾರ್ಪೊರೇಷನ್ ವ್ಯಾನ್ಗಳಿಗೆ ಕೊಡ್ತೀರಿ, ನಾವು ಆಟೋಗಳಿಗೆ ಕೊಡ್ತೀರಿ. ಈ ಖಾಲಿ ಸೈಟಲ್ಲಿ ಯಾರು ತಂದು ಕೊಡ್ತಾರೆ? ಯಾರು ತಂದು ಕೊಡ್ತಾರೆ ದಿನನಿತ್ಯ? ವರ್ಷಕ್ಕೊಂದ್ಸರಿ ಏನೋ ತೆಕ್ಕೊಂಡು ಹೋಗ್ಬೋದು ಅಷ್ಟೇ. ಅದು ಯಾರಾದ್ರೂ ಬಿಸಾಕಿದ್ರೆ ಅದಕ್ಕೂ ಸೆಸ್ಸು. ನನಗನ್ಸ್ತೈತೆ ಇದರಿಂದನೇ ನನಗೆಂತದ 1,500ರಿಂದ 2,000 ಕೋಟಿ ಲೂಟಿ ಹೊಡಿತಾರೆ. ಇದರಿಂದ 1,500ರಿಂದ 2,000 ಕೋಟಿ ಕಾರ್ಪೊರೇಷನ್ಗೆ ಇದರಿಂದನೇ ಆದಾಯ ಮಾಡ್ಗಣಕ್ಕೆ ಮಾಡ್ತಾ ಇದ್ದಾರೆ ಕಸದಿಂದ. ಇನ್ನೂ ರಸ್ತೆಗಳು ಆಳು ಬಿದ್ದು ಹೊರಟೋಗಿದೆ, ಎಲ್ಲ ಗುಂಡಿ ಬಿದ್ದು ಹೊರಟೋಗಿದೆ, ಒಂದು ಡೆವಲಪ್ಮೆಂಟ್ ಇಲ್ಲ, ಪಾರ್ಕ್ಗಳ ಮೇಂಟೆನೆನ್ಸ್ ಇಲ್ಲ. ಮೊನ್ನೆ Siddaramaiah ಬಡ್ಜೆಟಲ್ಲಿ ನಾವೆಲ್ಲ ಬೆಂಗಳೂರು MLAಗಳು ಖುಷಿಯೋ ಖುಷಿ, ಎಲ್ಲರೂ 7,000 ಕೋಟಿ ಕೊಟ್ಬಿಟ್ಟವ್ರೆ ಅಂತ. 7,000 ಕೋಟಿ. ನಾನು ನಿನ್ನೆ ಕಮಿಷನರ್ಗೆ ಫೋನ್ ಮಾಡಿದ್ದೆ, ಏನಪ್ಪ ಅದ್ರದ್ದು ಪ್ರೋಗ್ರಾಮ್ ಕೊಡು, ಯಾವ್ಯಾವ ಕಾನ್ಸ್ಟಿಟ್ಯೂನ್ಸಿಗೆ ಎಷ್ಟೆಷ್ಟು ಅಂದೆ.